ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಮೆಂತ್ಯ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮಮ್ಮ ಮಾಡ್ತಾರೆ, ತುಂಬ ಇಷ್ಟ. ಅಂದರೆ ಮನೇಲಿ ಮೆಂತ್ಯ ತಿನ್ನಲ್ಲ ಕಹಿ ಅನ್ನೋರಿಗೆ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಅನ್ಸುತ್ತೆ. ಆಮೇಲೆ ನಮಗೆ ತಲೆ ಕೂದಲು ಉದುರುತ್ತಾ ಇದ್ರೆ ಮೆಂತ್ಯ ಹೆಲ್ಪ್ ಮಾಡುತ್ತೆ. ಮತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ರೆ ಅದಕ್ಕೂ ಸಮತೋಲನ ಮಾಡೋದಕ್ಕೆ ಈ ಮೆಂತ್ಯ ತುಂಬ ಉಪಯೋಗ ಆಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ನಾವು ಒಂದು ಲೋಟ ಮೆಂತ್ಯ ನೀರು ಕುಡಿತಾ ಹೋದ್ರೆ ಹಾರ್ಮೋನ್ಸಲ್ಲಿ ಆಗೋ ಇಂಬ್ಯಾಲೆನ್ಸನ್ನೆಲ್ಲ ತಡೆಗಟ್ಟುತ್ತೆ. ಹಾಗಾಗಿ ಆಮೇಲೆ ಮುಖದಲ್ಲಿ ಬರೋ ಗುಳ್ಳೆಗೂ ಸಹ ಮೊಡವೆಗಳಿಗೂ ಹೆಲ್ಪ್ ಆಗುತ್ತೆ ಈ ಮೆಂತ್ಯ ಯೂಸ್ ಮಾಡೋದ್ರಿಂದ. ಹಾಗಾಗಿ ಬನ್ನಿ, ಮೆಂತ್ಯ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಟೇಸ್ಟ್ ಆಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ, ಈಸಿಯಾಗಿರುತ್ತೆ. ಬನ್ನಿ. ಈಗ ಫ್ರೆಂಡ್ಸ್, ನಾನು ಗ್ಯಾಸ್ ಹಚ್ಕೊತಾ ಇದ್ದೀನಿ. ಆ ಗ್ಯಾಸ್ ಲೈಟ್ ಯಾಕೋ ಕೆಲಸನೇ ಮಾಡ್ತಾ ಇಲ್ಲ. ಮೊದಲಿಗೆ ಈ ಮೆಂತ್ಯನ ಹುರ್ಕೊಂತೀನಿ. ಒಂದೆರಡು ಸ್ಪೂನಷ್ಟು ತಗೊಂಡಿದ್ದೀನಿ ನೋಡಿ. ಇದು ಚಟಪಟ ಅಂತ ಅನ್ನುತ್ತೆ, ಅಲ್ಲಿ ತನಕ ಹುರ್ಕೊಳ್ಳೋಣ. ಅವಾಗ ಇದ್ರಲ್ಲಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈಗ ಈ ತರ ಅಂತ ಇದೆ ನೋಡಿ, ಚಟಪಟ ಅಂತ. ಈಗ ಗ್ಯಾಸ್ ಆಫ್ ಮಾಡ್ಕೊಂತ ಇದ್ದೀನಿ. ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂತ ಇದ್ದೀನಿ. ಇದ್ರಲ್ಲೇ ಇದು ತಣ್ಣಗಾಗುತ್ತೆ. ಹಾಗಾಗಿ ಇದನ್ನ ಪೌಡ್ರ್ ಮಾಡ್ಕೊಂತೀನಿ ನಾನು. ಇವಾಗ ಬಿಸಿ ಇದ್ದಾಗಲೇ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಪೌಡ್ರ್ ಮಾಡ್ಕೊಬೇಕು ಫ್ರೆಂಡ್. ಈ ತರ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಬೌಲಿಗೆ ಹಾಕೊಂತ ಇದ್ದೀನಿ. ಇಲ್ಲಿ ನೋಡಿ, ಬೌಲಿಗೆ ಹಾಕೊಂತ ಇದ್ದೀನಿ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಆ ಮಸಾಲೆಗೆ ತೆಂಗಿನಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವನಿಷ್ಟನ್ನು ಮಿಕ್ಸಿ ಮಾಡ್ಕೊತೀನಿ.
ಇಷ್ಟು ಮಾಡ್ಕೊಂಡ್ಬಿಟ್ರೆ ತಕ್ಷಣ ಈಸಿಯಾಗಿ ಬೇಗ ಆಗುತ್ತೆ, ಅದಕ್ಕೋಸ್ಕರ. ಈಗ ನಾನು ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಈಗ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ಎಲ್ಲ ರೆಡಿ ಮಾಡ್ಕೊಂಡ್ರೆ ತಕ್ಷಣಕ್ಕಾಗುತ್ತೆ ಇದು. ಒಂದು 5 ನಿಮಿಷ ಇಲ್ಲ 7 ನಿಮಿಷದ ಒಳಗೆ ರೆಡಿ ಆಗುತ್ತೆ. ಈಗ ಕಡಾಯಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂತೀನಿ. 2ರಿಂದ 3 ಸ್ಪೂನ್ ಅಂತ ಅನ್ಕೊಳ್ರಿ, ಯಾಕಂದ್ರೆ ಇದು ಹುಳಿ ಅಲ್ವಾ, ಹುಳಿಗೆ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದ್ 2ರಿಂದ 3 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಈರುಳ್ಳಿ, ಜೀರಿಗೆ ತಗೊಂಡಿದ್ದೀನಿ. ಆಮೇಲೆ ಸಾಸಿವೆ ಹಾಕೊಂತೀನಿ. ಈಗ ಸಾಸಿವೆ ಹಾಕೊಂತ ಇದ್ದೀನಿ, ಜೀರಿಗೆನೂ ಹಾಕೊಂತೀನಿ, ಈರುಳ್ಳಿ ಹಾಕ್ತೀನಿ, ಯಾಕಂದ್ರೆ ಸಾಸಿವೆ ಸಿಡಿತಾ ಇದೆ. ಕರಿಬೇವು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಫ್ರೈ ಆಗಲಿ. ಈಗ ಇದು ಫ್ರೈ ಆಗಿರೋದು ಸಾಕು. ಈಗ ರುಬ್ಬಿದ ಮಸಾಲೆ ಹಾಕೊಂತ ಇದ್ದೀನಿ ನಾನು, ಯಾಕಂದ್ರೆ ನಾವು ಹಸಿದೇ ರುಬ್ಕೊಂಡಿರ್ತೀವಲ್ಲ, ಈ ವಾಸನೆ ಹೋಗ್ಬೇಕು, ಅದಕ್ಕೋಸ್ಕರ. ಚೂರು ನೀರು ಇದು ಮಾಡ್ಕೊಳ್ಳೋಣ. ಇದ್ರಲ್ಲಿರೋ ಹಸಿ ಸ್ಮೆಲ್ ಹೋಗ್ಬೇಕು. ತುಂಬಾ ಟೇಸ್ಟ್ ಆಗುತ್ತೆ. ಇದೊಂಚೂರು ಕುದೀಲಿ. ಈಗ ಇದರಲ್ಲಿ ಕುದೀತಾ ಇದೆ. ಈಗ ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಈಗಲೇ ಹಾಕ್ಕೊಂತೀನಿ, ಯಾಕಂದ್ರೆ ಹುಳಿ ಅಂತ ಹೇಳಿದ್ದೀನಲ್ವಾ, ಮೆಂತ್ಯ ಹುಳಿ, ಹುಳಿ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇದಕ್ಕೆ, ನೋಡಿ ಹಾಕೊಳ್ರಿ. ಇದ್ರ ಜೊತೆ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಖಾರ ಎಲ್ಲ ನೋಡ್ಕೊಂಡ್ಬಿಡೋಣ. ಎಲ್ಲ ಒಟ್ಟಿಗೆ ಹಾಕಿ ಕುದಿಸ್ಬೇಕು ಚೆನ್ನಾಗಿ ಇದನ್ನ.
ಈಗ ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಖಾರದ ಪುಡಿ 1.5 ಸ್ಪೂನ್ ಹಾಕ್ತಾ ಇದ್ದೀನಿ, ಹಚ್ಚ ಖಾರದ ಪುಡಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಎಷ್ಟು ಬೇಕೋ, ಸ್ವಲ್ಪ ಗೊಜ್ಜು ಹುಳಿ ಅಂದರೆ ಸ್ವಲ್ಪ ಗಟ್ಟಿಗೆ ಇರಬೇಕು, ನೋಡ್ಕೊಂಡು ಹಾಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್, ಮಸಾಲೆ ಇದೆಲ್ಲ ಇದಾಗಲಿ. ನಾ ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ, ಯಾಕಂದ್ರೆ ಇದು ಕುದಿಯುತ್ತಲ್ವ, ಅದಕ್ಕೋಸ್ಕರ. ಈಗ ಇದು ಕುದಿಯಕ್ ಬಿಡೋಣ, ಚೆನ್ನಾಗಿ ಕುದೀಲಿ, ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ, ಥಿಕ್ನೆಸ್ ಆಗುತ್ತೆ. ಇದ್ರ ಮೇಲೆ ಎಣ್ಣೆ ಬಿಡುತ್ತೆ, ಅವಾಗ ಪೌಡ್ರ್ ಮಾಡಿರೋದನ್ನ ಹಾಕೋಣ. ಈ ಸ್ಟೇಜಲ್ಲಿ ಉಪ್ಪು ಖಾರ ಹುಳಿ ನೋಡ್ಕೊಳ್ರಿ, ಕರೆಕ್ಟ್ ಇದೆ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಉಪ್ಪು ಹಾಕ್ಕೊಂತೀನಿ. ಸ್ವಲ್ಪ ಉಪ್ಪಷ್ಟೇ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸರಿ ಇದೆ. ಇವಾಗ ನಾನು ಇದನ್ನ ಕುದಿಯಕ್ಕೆ ಇಡ್ತೀನಿ. ಈಗ ಇದೊಂದು 5 ನಿಮಿಷ ಕುದೀಲಿ. ಈಗ ಇದು ಕುದಿಯಕ್ಕೆ ಬಿಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಸಾಂಬಾರ್ ಥಿಕ್ನೆಸ್ ಬಂದಿದೆ. ಇದು ಹುಳಿ ಅಲ್ವಾ, ಹಾಗಾಗಿ ಈ ತರ ಗಟ್ಟಿಗೆ ಬರೋ ತನಕ ಬಿಡಬೇಕು. ಈಗ ನಾವು ಮೆಂತ್ಯ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಆ ಪೌಡ್ರನ್ನ ಹಾಕ್ತಿದ್ದೀನಿ ನೋಡಿ. ಮನೇಲಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಇದು ಮೆಂತ್ಯ ಸಾರು ಅಂತೇಳಿ. ಈ ತರ ಪೌಡ್ರ್ ಮಾಡಾಕಿದ್ರೆ ಅವ್ರಿಗೇನು ಗೊತ್ತಾಗಲ್ಲ, ಕಹಿ ಅಂತಾನೂ ಗೊತ್ತಾಗಲ್ಲ, ರುಚಿ ಎಲ್ಲ ಇರುತ್ತಲ್ವಾ. ಹಾಗಾಗಿ ನೋಡಿ ಮೆಂತ್ಯ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಈಗ ಇದೊಂದು 1 ನಿಮಿಷ ಕುದೀಲಿ ಸಾಕು, ತುಂಬಾ ಹೊತ್ತು ಬೇಡ. ಮೆಂತ್ಯ ಪೌಡ್ರ್ ಹಾಕಿದ್ಮೇಲೆ ತುಂಬಾ ಹೊತ್ತು ಕುದಿಯೋದು ಬೇಡ, ಸ್ವಲ್ಪ ಅಷ್ಟೇ. ಈ ಸಾಂಬಾರು ಗಟ್ಟಿ ಆಗ್ತಾ ಇದೆ ನೋಡಿ, ಮೆಂತ್ಯ ಹುಳಿನೂ ತುಂಬಾ ರುಚಿಯಾಗಿರುತ್ತೆ. ಇದು ಮುದ್ದೆಗೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನ 1 ನಿಮಿಷ ಕುದಿಯಕ್ ಬಿಟ್ಟು ರೆಡಿ ಆಗುತ್ತೆ ಇದು. ಈಗ ಮೆಂತ್ಯ ಹುಳಿ ಆಗಿದೆ ಫ್ರೆಂಡ್ಸ್. ಈಗ ತೆಗಿಯೋಣ. ಇಲ್ಲಿ ನೋಡಿ ಮೇಲೆಲ್ಲ ಎಣ್ಣೆ ಬಿಟ್ಕೊಂತ ಇದೆ, ಮತ್ತೆ ಥಿಕ್ನೆಸ್ ಆಗು ಆಗಿದೆ ನೋಡಿ, ಗಟ್ಟಿಗೂ ಆಗಿದೆ, ತುಂಬಾ ತೆಳ್ಳಗಿಲ್ಲ ನೋಡಿ. ಈ ರೀತಿ ಇದ್ರೆ ಮುದ್ದೆ ಜೊತೆಗೆ ನೋಡಿ ದೋಸೆಗೆಲ್ಲ ಹತ್ಕೊಂಡು ತಿನ್ಬೋದು ನೋಡಿ, ಈ ರೀತಿ ಇದೆ. ಈಗ ಇಷ್ಟು ಸಾಕು. ನಾನು ಇದನ್ನ ಸರ್ವಿಂಗ್ ಬೌಲಿಗೆ ಹಾಕ್ತೀನಿ. ಸಾರು ರೆಡಿ ಇದೆ.
ನೋಡಿ ಎಷ್ಟು ಗಟ್ಟಿಗಿದೆ, ಗೊತ್ತೇ ಆಗಲ್ಲ ಇದ್ರಲ್ಲಿ ಮೆಂತ್ಯ ಹಾಕಿದ್ದೀವಿ ಅಂತ. ನಾವಾಗ ಹೇಳಿದ್ರೆ ಅಷ್ಟೇ ಇದು ಮೆಂತ್ಯ ಹುಳಿ ಅಂತ ಅನ್ಕೊಂತಾರೆ, ಇಲ್ಲಾಂದ್ರೆ ಗೊತ್ತೇ ಆಗಲ್ಲ. ಇದು ತುಂಬ ರುಚಿಯಾಗಿರುತ್ತೆ, ನಾವು ತಿಂತಾ ಇದ್ರೆ ತುಂಬ ಒಳ್ಳೇದು. ಹಾಗಾಗಿ ಇದು ಹೀಟನ್ನೆಲ್ಲ ಕಡಿಮೆ ಮಾಡುತ್ತೆ ನೋಡಿ. ಹಾಗಾಗಿ ಯಥೇಚ್ಛವಾಗಿ ಕೊಡಬೇಕು ಮಕ್ಕಳಿಗೆಲ್ಲ. ನೋಡಿ ಫ್ರೆಂಡ್, ಮೆಂತ್ಯ ಹುಳಿ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.